ನನ್ನ ತಾಯಿಗೆ ಯಾವನೊಬ್ಬ ನಾಲಾಯಕ್ ನನ್ನ ಮಗ ಬಂದು ಮಾತಾಡ್ತಾನಂದ್ರೆ ಸಹಿಸ್ಕೊಂಡು ಕುಂತ್ಕೊಳ್ಳೋಷ್ಟು ಇದಿಲ್ಲ ನಾವು ಮಕ್ಕಳು. ಕನ್ನಡದ ಅನ್ನ ತಿಂದು ಕನ್ನಡದ ನೀರು ಕುಡಿದು ಎಲ್ಲ ಥರ ಮಾಡಿ ನೀವು ಹೋಗಿ ತುಂಬ ಈಸಿಯಾಗಿ ಮಾತಾಡ್ತೀರಂದ್ರೆ ಕನ್ನಡಿಗರು ಯಾರು ನಿಮ್ಮ ಥರ ಬಳೆ ತೊಟ್ಕೊಂಡಿಲ್ಲ. ಗಂಡಸರು, ಹೋರಾಟಗಾರರು, ಕನ್ನಡಿಗರು ಅಂದ್ರೆ ಒಂದು ಗತ್ತಿದೆ. ನೀರು ಕೊಡೋದು ನಿಲ್ಸಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ಯಾರು ಯಾರಿಂದ ಹುಟ್ಟಿದಂತ ಅವಾಗ ಗೊತ್ತಾಗುತ್ತೆ. ಕಮಲ್ ಹಾಸನ್ ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗಲಿ, ಅವನ್ ಇಲ್ಲಿ ಒಂದು ಯಾವನಾದ್ರೂ ಒಂದು ಥಿಯೇಟರ್ ಕೊಡಲಿ, ಅದ್ರ ವಿರುದ್ಧ ನಾವು ಕನ್ನಡಿಗರು ನಿಂತ್ಕೊಂತೀವಿ ನಾವೆಲ್ಲನೂ. ಅವ್ನು ಫಸ್ಟು ಸಾರಿ ಕೇಳಬೇಕು. ಸಾರಿ ಕೇಳದೆ ಹೋದ್ರೆ ತಮಿಳ್ನಾಡು ಪ್ರತಿಯೊಂದು ಸಿನಿಮಾಗಳು ಭಾಳ ಗಂಭೀರವಾಗಿ ಎದುರಿಸ್ಬೇಕಾಗುತ್ತೆ ಕರ್ನಾಟಕದಲ್ಲಿ.
ಕಮಲ್ ಹಾಸನ್ ಅವರು ಕನ್ನಡದಲ್ಲಿ ಎಷ್ಟೋ ಸಿನಿಮಾಗಳು ಮಾಡಿದ್ದಾರೆ. ಕನ್ನಡ ಪ್ರೇಕ್ಷಕರು ಅವ್ರನ್ನ ತುಂಬ ಮೆರೆಸಿದ್ದಾರೆ, ತುಂಬ ಹೆಸರು ಕೊಟ್ಟಿದ್ದಾರೆ. ಆದರೂ ಕನ್ನಡನ ತಮಿಳಿಂದ ಹುಟ್ಟಿದೆ ಅಂತ ಒಂದು ಕನ್ನಡಕ್ಕೆ ಅವಹೇಳನಾಗಿ ಮಾತಾಡಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಅನಿಸುತ್ತೆ ನೀವು? ಯಾಕಂದ್ರೆ ನೀವು ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇರ್ತೀರಾ, ಕನ್ನಡ ಕನ್ನಡ ಪರ ಮಾತಾಡ್ತಾ ಇರ್ತೀರಾ.
ಈಗ ಅವನೊಬ್ಬ ದೊಡ್ಡ ನಾಲಾಯಕ. ಅವನು ಫಸ್ಟು ಕನ್ನಡ ಸಿನಿಮಾ ಮಾಡಿದ್ದಾನೆ, ಕನ್ನಡದ ಅನ್ನ ತಿಂದಿದ್ದಾನೆ, ಕನ್ನಡ ಕಾವೇರಿ ನೀರು ಕುಡ್ದಿದ್ದಾನೆ ಅವನು. ಅವನೊಬ್ಬ ದೊಡ್ಡ ನಾಲಾಯಕು. ನಾವುಗಿನ ನೀರು ಕೊಡೋದು ನಿಲ್ಸಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ಯಾರು ಯಾರಿಂದ ಹುಟ್ಟಿದಂತ ಅವಾಗ ಗೊತ್ತಾಗುತ್ತೆ. ಫಸ್ಟು ಕನ್ನಡ, ಆಮೇಲೆಲ್ಲ. ಭಾಳಷ್ಟು ಜನ ತಮಿಳ್ ನಟರೆಲ್ಲ ಕನ್ನಡದಿಂದನೇ ಹೋದವರು. ಇವತ್ತು ಟಾಪ್ ಒನ್ ಟಾಪಲ್ಲಿ ಇದ್ದಾರಲ್ಲ ಎಲ್ಲ ಕನ್ನಡಿಗರೇ. ಇವತ್ತು ಅಲ್ಲಿ ಹೋಗಿದ ತಕ್ಷಣನೇ ಇಲ್ಲಿ ಇಲ್ಲಿದ್ದಾಗ ಇಲ್ಲೊಂದು ಮಾತಾಡೋದು, ಅಲ್ಲಿದ್ದಾಗ ಅಲ್ಲೊಂದು ಮಾತಾಡೋದಲ್ಲ. ನಮಗೆಲ್ಲ ನಟರ ಮೇಲೆ ಭಾಳ ಗೌರವ ಇತ್ತು. ಈಗ ಓಪನ್ ಆಗಿ ಹೇಳ್ತಿದ್ದೀನಿ, ಅವ್ನು ಕ ಕಮಲ್ ಹಾಸನ್ ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗಲಿ, ಅವ್ನು ಇಲ್ಲಿ ಒಂದು ಯಾವನಾದ್ರೂ ಒಂದು ಥಿಯೇಟ್ರ್ ಕೊಡಲಿ, ಅದ್ರ ವಿರುದ್ಧ ನಾವು ಕನ್ನಡಿಗರು ನಿಂತ್ಕೊತೀವಿ ನಾವೆಲ್ಲನೂ. ನಮ್ಮ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಭಾಳ ಇದರಲ್ಲಿ ಮಾತಾಡಿದಾನೆ ಅವನು. ಅವ್ನು ಫಸ್ಟು ಸಾರಿ ಕೇಳಬೇಕು. ಸಾರಿ ಕೇಳದೆ ಹೋದರೆ ತಮಿಳ್ನಾಡು ಪ್ರತಿಯೊಂದು ಸಿನಿಮಾಗಳು ಭಾಳ ಗಂಭೀರವಾಗಿ ಎದುರಿಸ್ಬೇಕಾಗುತ್ತೆ ಕರ್ನಾಟಕದಲ್ಲಿ. ಯಾವ ಸಿನಿಮಾನೂ ಬಿಡಲ್ಲ. ನಾನೊಬ್ಬ ಕನ್ನಡಿಗನಾಗಿ ಹೇಳ್ತೀನಿ, ನನಗೆ ಕನ್ನಡ ದೊಡ್ಡದು. ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ಇಲ್ಲಿ ಬೆಳೆದಿದ್ದೀನಿ. ನಾನು ಕನ್ನಡ ತಾಯಿಗೆ ಚಿರಋಣಿ. ಇವತ್ತು ನನ್ನ ಸಾವು ಬೇಕಾದ್ರೆ ಕನ್ನಡಕ್ಕೆ ಮಣ್ಣಾಗಲಿ. ಯಾಕೆಂದರೆ ಇವತ್ತು ನನ್ನ ತಾಯಿಗೆ ಯಾವನೋ ಒಬ್ಬ ನಾಲಾಯಕ್ ನನ್ನ ಬಗ್ಗೆ ಬಂದು ಮಾತಾಡ್ತಾನಂದರೆ ಸಹಿಸ್ಕೊಂಡು ಕುಂತ್ಕೊಳ್ಳೋಷ್ಟು ಇದಿಲ್ಲ ನಾವು ಮಕ್ಕಳು. ಕನ್ನಡದ ಅನ್ನ ತಿಂದು ಕನ್ನಡದ ನೀರು ಕುಡಿದು ಎಲ್ಲ ಥರ ಮಾಡಿ ನೀವು ಹೋಗಿ ತುಂಬ ಈಸಿಯಾಗಿ ಮಾತಾಡ್ತೀರಂದರೆ ಕನ್ನಡಿಗರು ಯಾರು ನಿಮ್ಮ ಥರ ಬಳೆ ತೊಟ್ಕೊಂಡಿಲ್ಲ. ಗಂಡಸರು, ಹೋರಾಟಗಾರರು, ಕನ್ನಡಿಗರು ಅಂದರೆ ಒಂದು ಗತ್ತಿದೆ.
ಯಾರು ಯಾರು ಏನಂತ ನೋಡಬೇಕಾಗತ್ತೆ ಅತಿ ಶೀಘ್ರದಲ್ಲಿ. ಎಲ್ಲರೂ ಕನ್ನಡಿಗರು ದಯವಿಟ್ಟು ಒಂದಾಗಬೇಕು. ನಾವೆಲ್ಲನೂ ಎಲ್ಲ ಸಂಘಟನೆಗಳು, ಎಲ್ಲ ಕನ್ನಡಿಗರು ಇವತ್ತು ಬಂದಿರೋದು ನಮ್ಮ ತಾಯಿಗೆ, ನಮ್ಮ ಕನ್ನಡ ಮಾತೆಗೆ. ನಾವೆಲ್ಲ ನಿಂತ್ಕೊಂಡು ಇಂಥವ್ರು ಏನಿದಾರಲ್ಲ ನಾಲಾಯಕು ಕಮಲ್ ಹಾಸನ್, ಇಂಥವ್ರ ವಿರುದ್ಧ ನಿಂತ್ಕೊಳ್ಳೋಣ. ಇಂಥವ್ರ ಸಿನಿಮಾಗಳು ಎಲ್ಲೂ ರಿಲೀಸ್ ಆಗಕ್ಕೆ ಬಿಡಬಾರ್ದು ಕರ್ನಾಟಕದಲ್ಲಿ. ಫಸ್ಟು ನಾವು ಯಾವಾಗ ಬಿಟ್ಕೊತೀವಿ ನೋಡಿ. ಭಾಳಷ್ಟು ಜನ ಮೊನ್ನೆ ಪ್ರಸನ್ನ ಥಿಯೇಟ್ರಲ್ಲಿ ಯಾವುದೋ ತೆಲುಗು ಏನೋ ತಮಿಳು ಸಿನಿಮಾ ರಿಲೀಸ್ ಆಗಿದೆ, ಕ್ಯೂ ನಿಂತ್ಕೊಂಡು ಸಿನಿಮಾ ನೋಡ್ತಾರೆ. ಅಂದರೆ ಪರಭಾಷೆದವರು ತುಂಬ ಜನ ಇದ್ದಾರೆ. ನಾವು ಎಷ್ಟು ಒಳ್ಳೆಯವರು ಅಂದರೆ ಎಲ್ಲರಿಗೂ ದಾನ ಮಾಡ್ತೀವಿ, ಎಲ್ಲರನ್ನೂ ನಮ್ಮವ್ರು ಅಂತೀವಿ, ಎಲ್ಲರಿಗೂ ಹಬ್ಬ ಇದು ಮಾಡ್ತೀವಿ. ಆದರೆ ನಮ್ಮನ್ನೇನು ಮಾಡ್ತಾರೆ ಹೇಳಿ? ಕಡೆಗಣಿಸ್ತಾರೆ. ಆದರೆ ನಾವು ಬೇರೆ ಥರನೇ ಇದ್ದೀವಿ, ಅದು ಅರ್ಥ ಆಗಲ್ಲ ಅವ್ರಿಗೆ, ಅರ್ಥ ಮಾಡಿಸ್ತೀವಿ. ಎಲ್ಲ ನಟರು ಇದ್ರ ಇದ್ರ ವಿರುದ್ಧ ನಿಲ್ಲಬೇಕು, ಮಾತಾಡಬೇಕು. ಯಾಕೆಂದರೆ ನಿಮಗೆ ಇಲ್ಲಿರೋಂಥದ್ದು ಎಲ್ಲ ಕನ್ನಡ ಅಭಿಮಾನಿಗಳೇ. ನಾನು ಈ ನಟ ಆ ನಟ ಅಂತ ಯಾರಿಗೂ ಹೇಳಲ್ಲ. ಇಂಥ ವಿಷಯ ಬಂದಾಗ ನಾವು ಕನ್ನಡಿಗರು, ನಾವು ಇದ್ರ ವಿರುದ್ಧ ನಾವು ನಿಲ್ಲಲೇಬೇಕು. ದಯಮಾಡಿ ಹೇಳ್ತೀನಿ, ಈ ವಿಷಯದಲ್ಲಿ ಎಲ್ಲನೂ ನಿಂತ್ಕೊಳ್ಳಿ, ಇದಕ್ಕೆ ಪ್ರಶ್ನೆ ಮಾಡಿ, ಇದನ್ನು ಕೇಳಿ. ಯಾಕೆಂದರೆ ಇವತ್ತು ಅವ್ನು ನಾಲಾಯಕ ಅವನೊಬ್ಬನ ಮಾತಾಡ್ತಾನೆ, ನಾಳೆ ಅವ್ನು ನೋಡಿ ಇನ್ನೊಬ್ಬನ ಮಾತಾಡ್ತಾನೆ. ಇದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಅವನು ಇಲ್ಲಿ ಅನ್ನ ತಿಂದು ಹೋದವನು, ಅವನು ತನ್ನ ಸಿನಿಮಾ ಬೇಳೆ ಬೇಯಿಸ್ಕೊಳಕ್ಕೆ ಇಲ್ಲಿ ಬಂದು ಹೋದವನು, ಅವನು ಇಲ್ಲಿ ಬಂದು ಹೋದವನು ಅಷ್ಟು ಈಸಿಯಾಗಿ ಮಾತಾಡ್ತಾನಂದರೆ ನಾವೇನು ಕೈ ಕಟ್ಕೊಂಡು ಕುತ್ಕೊಂಡಿಲ್ಲ. ಅವ್ನ ಸಿನಿಮಾ ರಿಲೀಸ್ ಆಗಲಿ ನೋಡೋಣ ಕನ್ನ ನಮ್ಮ ಕರ್ನಾಟಕದಲ್ಲಿ.